So hello guys, welcome back to my channel. So guys, first time ಯಾರಾದರೂ ನಾನು ವೀಡಿಯೋ ನೋಡ್ತಾ ಇದ್ದರೆ ವೀಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಈ ವರ್ಷ ಅಷ್ಟೇ ಅಲ್ಲ, ಎವ್ರಿ ಇಯರ್ ಕೂಡ ಮಾಡ್ತಾನೆ ಇರ್ತೀನಿ, ನಾನು ರಿವ್ಯೂ ಮಾಡ್ತಾ ಇರ್ತೀನಿ ಅಂತೆಲ್ಲ ಪ್ರೋಮೋ ಮತ್ತು ಎಪಿಸೋಡ್ನ. ಸೊ ಸಪೋರ್ಟ್ ಮಾಡಿ ಗೈಸ್. ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಕಿಚ್ಚ ಅವರು ಕಾಫಿ ಕುಡಿಸ್ಬಿಟ್ಟು ಎಪಿಸೋಡ್ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅಂದರೆ ಫುಲ್ Aggressive ಆಗಿ, ಅಂದರೆ ಫುಲ್ ಒಂಥರ ಭಯ ಪಡಿಸೋ ಥರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತು ಪ್ರೋಮೋ ನೋಡಿದ ತಕ್ಷಣ. ಗೈಸ್, ನನ್ನ ಅನಿಸೋ ಪ್ರಕಾರ ಇದು 100% ರಾಂಗ್, ಇದು ಸರಿ ಅಲ್ಲ ಇದು. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಇವಾಗ ಜಸ್ಟ್ ಒಂದು 2-3 ವಾರಗಳ ಹಿಂದೆ ಅಂದರೆ ಎಷ್ಟೊಂದು Aggressive ಆಗಿ ಆಡ್ತಾಯಿದ್ರು ಮನೆಯವರು ಎಲ್ಲರೂ. Aggressive ಅಂದರೆ ಬರೀ ವಿನಯ್ ಒಬ್ಬರೇ ಆಡ್ತಾಯಿದ್ರು ಅಂತಲ್ಲ, ಎಷ್ಟೊಂದು ವೀಕಿಂದ ಎಲ್ಲರೂ ಮನೆಯವರೆಲ್ಲ ಕೂಡ Aggressive ಆಗಿ ಆಡ್ತಾಯಿದ್ರು. ಆಲ್ಮೋಸ್ಟ್ ಎಲ್ಲರೂ ಕೂಡ. ಪ್ರತಾಪ್, ಸಿರಿ ಮತ್ತು ವರ್ತೂರ್ ಅವ್ರನ್ನ ಬಿಟ್ಟು ಮಿಕ್ಕಿರೋರೆಲ್ಲರೂ Aggressive ಆಗಿ ಆಡ್ತಾಯಿದ್ರು. ಇನ್ಫ್ಯಾಕ್ಟ್ ಆ ಟೈಮಲ್ಲೂ ಕೂಡ ಸುದೀಪ್ ಅವರು ಅಂದರೆ ಪಂಚಾಯಿತಿ ಮಾಡುವಾಗ ಫುಲ್ ಕೂಲ್ ಕಾಮಾಗಿ ಅವರಿಗೆ ಎಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ತಿಳಿಸಿ ಅದನ್ನು ಸರಿ ಮಾಡೋಕ್ಕೆ ನೋಡ್ತಾಯಿದ್ರು. ಬಟ್ ಈ ವೀಕಲ್ಲಿ ಯಾರು ಏನು ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಇಷ್ಟೊಂದು Aggressive ಆಗಿ ಸ್ಟಾರ್ಟ್ ಮಾಡ್ತಾಯಿದ್ರು ಗೊತ್ತಿಲ್ಲ ನನಗೆ. ಅಂದರೆ ನೀವು ಅದು ಕೂಡ ಹೇಳ್ಬೋದು, ಅಂದರೆ ಲಾಸ್ಟ್ ವೀಕು ಸುದೀಪ್ ಅವ್ರು ಬಂದಿದ್ದಿಲ್ಲ, ಸೊ ಅದಕ್ಕೋಸ್ಕರನೇ ಲಾಸ್ಟ್ ವೀಕ್ ಮತ್ತು ಈ ವೀಕ್ ಅಂದರೆ ಇವಾಗ ಪ್ರೀವಿಯಸ್ 2 ವೀಕ್ಸ್ದು ಸೇರಿ ಈ ಸತಿ ಪಂಚಾಯತಿ ಮಾಡ್ಬೋದು ಅಂತ. ಗೈಸ್, ಆ ಥರ ಮಾಡಿದರೆ ಅದು ಕೂಡ ಕಂಪ್ಯೂಟರ್ ರಾಂಗ್ ಆಗುತ್ತೆ. ಯಾಕಂದರೆ ಲಾಸ್ಟ್ ವೀಕ್ ಅಂದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಶ್ರುತಿ ಮ್ಯಾಮ್ ಅವ್ರು ಬಂದು ಅದು ಕೋರ್ಟ್ ಥರ ಸೆಟಪ್ ಮಾಡಿಕೊಂಡು, ಅಂದರೆ ಸೆಟಪ್ ಮಾಡಿ ಬಿಗ್ ಬಾಸ್ ಅವರು ಅದೆಲ್ಲ ಕಂಪ್ಲೀಟಾಗಿ ಆ ವೀಕ್ದು ಅಲ್ಲೇ ಬಗೆಹರಿಸಿದ್ದಾರೆ. ಇವಾಗ ಅದು ಅಂದರೆ ಅದು ಕರೆಕ್ಟಾಗಿ ಬಗೆಹರಿಸಿದ್ರು ಇಲ್ಲ ರಾಂಗಾಗಿ ಮಾಡಿದಾರೋ ಇಲ್ಲ ಅಂದರೆ ಒಬ್ಬರು ಪರವಾಗಿ ಏನಾದರೂ ಮಾತಾಡಿದ್ರು ಶ್ರುತಿ ಮ್ಯಾಮ್ ಅವರು, ಅದೆಲ್ಲ ಬೇಡ. ಲಾಸ್ಟ್ ವೀಕ್ದು ಅವರು ಅಂದರೆ ಕಂಪ್ಲೀಟಾಗಿ ಮಾತಾಡಿ ಬಗೆಹರಿಸಿ ಹೋಗಿದ್ದಾರೆ. ಸೊ ಲಾಸ್ಟ್ ವೀಕ್ದು ಟಚ್ ಮಾಡಬಾರ್ದು ಇಲ್ಲಿ ಸುದೀಪ್ ಅವರು ಹೇಳಬೇಕಂದ್ರೆ. ಗೊತ್ತಿಲ್ಲ, ಮೇ ಬಿ ಇವರು ಲಾಸ್ಟ್ ವೀಕ್ದು ಸೇರಿಸಿ ಮಾಡಿದ್ರೆ ಶ್ರುತಿ ಮ್ಯಾಮ್ ಅವ್ರಿಗೆ ಇವರೇನು ಬೆಲೆ ಕೊಟ್ಟಿಲ್ಲ ಅಂತ ಅರ್ಥ ಆಗುತ್ತೆ. ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಕರೆಸಿದ್ರು ಅವ್ರನ್ನ, ಸ್ಯಾಟರ್ಡೆ ಎಪಿಸೋಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ಕರೆಸಿ ಸುಮ್ಮನೆ ಒಂದೆರಡು ಮಾತಾಡ್ಸಿದ್ರು ಅಂತ ನನಗೆ ಅನಿಸುತ್ತೆ. ಸೊ ಅಲ್ಲಿ ಶ್ರುತಿ ಮ್ಯಾಮ್ ಅವ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ ನನ್ನ ಪ್ರಕಾರ. ಸೊ ಅದಾದಮೇಲೆ ಈ ವೀಕಲ್ಲಿ ಗೈಸ್ ಇಷ್ಟೊಂದು Aggressive ಆಗಿ ಕಾಫಿ ಅಂದರೆ ಕಾಫಿ ಕೊಡೋದೆಲ್ಲ ಓಕೆ, ಬಟ್ ನಿಮ್ಮದೆಲ್ಲ ಫ್ಯಾಮಿಲಿಯವರೆಲ್ಲ ಬಂದ್ಬಿಟ್ಟು ಹೋದರು, ಇವಾಗ ನಿಮ್ಮದಾಯಿತು ನಂದು ಸ್ಟಾರ್ಟ್ ಆಗುತ್ತೆ, ಓಕೆ. ಇನ್ನೂ ಒಂದು ಹೇಳಬೇಕು ಗೈಸ್, ನೀವು ಮತ್ತೆ ಇವಾಗ ಬಂದ್ಬಿಟ್ಟು ಏನು ನೆಗೆಟಿವ್ ಕಮೆಂಟ್ಸ್ ಹಾಕಬೇಡಿ, ಈ ಥರ ತಪ್ಪಾಗಿ ಹೇಳ್ತಾ ಸುದೀಪ್ ಅವ್ರ ಬಗ್ಗೆ ಅಂತ. ಸುದೀಪ್ ಅವ್ರು ಪ್ರಾಪರ್ ಅಂದರೆ ಕರೆಕ್ಟಾಗೇ ಇದ್ದಾರೆ, ಪ್ರಾಪರಾಗೇ ಮಾತಾಡ್ತಿದ್ದಾರೆ. ಕಲರ್ಸ್ ಅವರು ಪ್ರೋಮೋ ಎಡಿಟಿಂಗ್ ಮಾಡ್ತಾ ಇರೋದು ರಾಂಗ್ ಅದು. ಯಾಕಂದರೆ ಬೇರೆ ವಿಷಯದ ಎಲ್ಲೋ ಮಾತಾಡಿರೋ ತೊಗೊಂಬಂದು ಸ್ಟಾರ್ಟಿಂಗಲ್ಲಿ ಹಾಕಿರ್ತಾರೆ, ಸ್ಟಾರ್ಟಿಂಗ್ ತೊಗೊಂಡೋಗ್ಬಿಟ್ಟು ಎಲ್ಲೋ ಹಾಕಿರ್ತಾರೆ. ಒಂದು ಟೈಮ್ ಅಂದರೆ ಗಾಯ್ಸ್ ಏನದು ಇವಾಗ ಒಂದೇ ಒಂದು ಪ್ರೋಮೋ ಕೂಡ ಬಿಟ್ಟಿದ್ರು ಸ್ಯಾಟರ್ಡೆ ಎಪಿಸೋಡಲ್ಲಿ ಅವರು. ಅಂದರೆ ಎಪಿಸೋಡ್ ಸ್ಟಾರ್ಟ್ ಮಾಡೋದೇ ಒಂದು ಎಲಿಮಿನೇಷನಿಂದ ಸ್ಟಾರ್ಟ್ ಮಾಡ್ತೇನೆ ಅಂತ. ನಾವು ಅದನ್ನೆಲ್ಲ ಕೇಳ್ಬಿಟ್ಟು, ಅಂದರೆ ಆ ವೀಕಲ್ಲಿ ಜಗಳ ಕೂಡ ತುಂಬ ಆಗಿರುತ್ತೆ, ನಾವು ಅಂದ್ಕೊಂಡಿದ್ದು ಎಲಿಮಿನೇಷನಿಂದಲೇ ಸ್ಟಾರ್ಟ್ ಮಾಡ್ತಾರೆ ಅಂತ. ಬಟ್ ಎಲ್ಲಿ ಅಲ್ಲಿ ಫುಲ್ ತಮಾಷೆ ಥರ ಮಾಡಿರ್ತಾರೆ ಅಷ್ಟೇ ಅವರು. ಬಟ್ ನಾವು ಮಾರ್ನಿಂಗ್ ಬಿಟ್ಟಿರೋ ಪ್ರೋಮೋ ಅದು 8 ಗಂಟೆಗೆ, ನಾವು ಎಪಿಸೋಡ್ ಬರೋರು ಕೂಡ ಫುಲ್ ಕ್ಯೂರಿಯಸ್ಸಾಗಿ ವೇಟ್ ಮಾಡ್ತಾನೆ ಇದ್ವಿ, ಯಾರಪ್ಪ ಎಲಿಮಿನೇಟ್ ಆಗಿದ್ದಾರೆ ಫಸ್ಟಲ್ಲಿ ಅಂದ್ಬಿಟ್ಟು. ಸೊ ಇದು ಕೂಡ ಅದೇ ಥರ ಪ್ರೋಮೋ ಮಾಡಿರ್ತಾರೆ.
ಸೊ ಕಾಫಿ ಏನಕ್ಕೆ ಕೊಟ್ಟಿರ್ಬೋದು ಅಂದರೆ, ಅದೇ ರೀಚಾರ್ಜ್ ಅಂತ ಹೇಳಿದಾರೆ, ಸ್ವಲ್ಪ ಸ್ವಲ್ಪ ಫ್ರೆಶ್ ಆಗಿ ಮತ್ತು ನಿಮ್ಮ ಹಳೆಯ ಆಟಕ್ಕೆ ಹಿಂತಿರುಗಿ ಅಂತ ಹೇಳೋಕ್ಕೆ ಕಾಫಿ ಕೊಟ್ಟು ಈ ಪಂಚಾಯತಿ ಸ್ಟಾರ್ಟ್ ಮಾಡಿಸ್ತಿರ್ಬೋದು ಅಂತ. ಸೊ ಕಿಚ್ಚ ಅವ್ರ ಲುಕ್ ಕೂಡ ಸಖತ್ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಆ್ಯಕ್ಟರ್ ಕೂಡ ಅವರು. ಸೊ ಅವ್ರ ಮೂವಿ, ಎಲ್ಲ ಮೂವೀಸ್ ಕೂಡ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗೋದು ಅವ್ರದ್ದು. ನಾನು ನೈಟ್ ಶೋ ಇದ್ದರೆ ಅವತ್ತು ನೈಟ್ ಶೋನೇ. ಸೊ ಇವ್ರ ಅವ್ರ ಮೂವೀಸ್ ಬಗ್ಗೆ ಕೂಡ ಒನ್ ಟೈಮ್ ಮಾತಾಡ್ತೇನಂತೆ, ಅದಕ್ಕೊಂದು ಡೆಡಿಕೇಟೆಡಾಗಿ ಒಂದು ವೀಡಿಯೋ ಮಾಡ್ತೀನಂತೆ. ಸೊ ಗೈಸ್, ಇವಾಗ ಅಂದರೆ ಈ ಪಂಚಾಯತಿ ಏನಾದ್ರು ಫುಲ್ Aggressive ಆಗಿ ಏನಾದರೂ ಮಾಡಿದರೆ ಅದು 100% ತಪ್ಪು. ಯಾರ್ದು ಕೂಡ ಅಂದರೆ Aggressive ಆಗಿ ಆಡಿಲ್ಲ, ತುಂಬ ಹ್ಯಾಪಿಯಾಗಿದ್ದಾರೆ ಎಲ್ಲರೂ ಕೂಡ. ಮೇ ಬಿ ವರ್ತೂರವ್ರಿಗೆ ಒಂದು ಸ್ವಲ್ಪ ಕ್ಲಾಸ್ ತೊಗೋಬೋದು, ಅಂದರೆ ಅದು ಕ್ಲಾರಿಟಿ ಕೊಡಲ್ಲ ಕಾರ್ತಿಕ್ ಅನ್ನೋ ಕಾರಣದಿಂದಾಗಿ ಒಂದು ಸ್ವಲ್ಪ ಏನಾದರೂ ವರ್ತೂರ್ ಹತ್ರ ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ಬೋದು. ಬಟ್ ಅದನ್ನ ಬಿಟ್ಟು ಮನೆಯವ್ರು ಯಾರ ಹತ್ರನೂ ಕೂಡ ಸುದೀಪ್ ಅವರು ಅಂದರೆ Aggressive ಆಗಿ ಒಂದು ಬೈಯೋ ಥರ ಮಾತಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಮಾತಾಡೋದು ಇಲ್ಲ ಕೂಡ. So maybe Colors promo editing ಇದ್ದಾರಲ್ಲಪ್ಪ, edit ಮಾಡೋರು ಬಡ್ಡಿ ಮಕ್ಕಳು ಎಲ್ಲಿದ್ದಾರೋ ಯಾರು ಅವರು, ಅವರಿಂದಾನೇ ಸುದೀಪ್ ಅವ್ರಿಗೂ ಕೂಡ ಒಂಥರ ಹೆಸರು ಬರ್ತಾಯಿದೆ ಇವಾಗ ನೋಡಿದ್ರೆ. ಸೊ ನೋಡೋಣ, ಎಪಿಸೋಡ್ ಬಿಟ್ಟರೆ ಎಪಿಸೋಡು ನಾನು ಚೆನ್ನಾಗಿ ಅನಿಸಿದ್ರೆ ನಾಳೆ ಎಪಿಸೋಡ್ ರಿವ್ಯೂ ಕೂಡ ಮಾಡ್ತೀನಂತೆ. ಸೊ ಲೈಕ್ ಮಾಡಿ ಗೈಸ್, ನನ್ನ ಸಪೋರ್ಟ್ ಮಾಡಿ. Thank you, love you all. Next video ಸಿಗೋಣ.